ಸ್ನೇಹಿತರೆ, ಇಲ್ಲಿ ಕಾಣ್ತಿರುವಂತದ್ದು ಎಲ್ಲ rajasthan ದಿಂದ ತರಿಸಲಾಗಿರೋ ನಾಯಿ ಮಾಂಸ. ಈ ನಾಯಿ ಮಾಂಸನ mutton ಅಂತ ಹೇಳ್ಬಿಟ್ಟು ಪ್ರತಿ ಹೋಟೆಲ್ಗೂ ಸಪ್ಲೈ ಮಾಡ್ತಾ ಇದ್ದಾರೆ. ರೈಲ್ವೆ ಸ್ಟೇಷನ್ ಹತ್ರ ಇದೆ. ಇಲ್ಲಿಗಲ್ ಆಗಿ ತರಿಸ್ತಿರುವಂತದ್ದು. ನಿಮ್ಗೆ ಕಾಣ್ತಿರ್ಬೋದು ನಿಮ್ಗೆ.
ಸ್ನೇಹಿತರೆ ನಮಸ್ತೆ. ಇಲ್ಲಿ ಇಲ್ಲಿಗಲ್ ಆಗಿ abdul razaq ಇಲ್ಲಿದ್ದಾರೆ ನೋಡಿ, abdul razaq. ಆ abdul razaq Congress ಸರ್ಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು rajasthan ದಿಂದ ಕರ್ನಾಟಕಕ್ಕೆ ಇಲ್ಲಿಗಲ್ ಆಗಿ ಮಾಂಸವನ್ನು ತರಿಸ್ತಿದ್ದಾರೆ. ಕರ್ನಾಟಕದಲ್ಲಿ ಮಾಂಸ ಇಲ್ವಾ? ಇಷ್ಟು ಮಾಂಸ ನೋಡ್ಬೋದು, ನಿಮಗೆ ಅಲ್ಲೊಂದು ಮಾಂಸ ಇದೆ, ನಿಮಗೆ ತೋರಿಸ್ತೀನಿ. ಅದೆಷ್ಟು ಗಲೀಜು ಇಲ್ಲಿ ಎಲ್ಲರೂ ನೋಡಿದ್ರೆ, ಎಲ್ಲರೂ ನೋಡಿದಿರಲ್ವಾ? ಅದು ಎಷ್ಟು ಗಲೀಜಾಗಿದೆ ಅಂದ್ರೆ ನಾ ಮಾಂಸ ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ. ಸ್ಲಾಟರ್ ಆಗಿದ 16 ಗಂಟೆ ಒಳಗಡೆ, ಕಟ್ ಮಾಡಿದ 16 ಗಂಟೆ ಒಳಗೆ ಅದನ್ನ ಕನ್ಸ್ಯೂಮ್ ಮಾಡಬೇಕು. ಆದ್ರೆ ಇದು rajasthan ದಿಂದ ಬರ್ತಾ ಇದೆ. rajasthan ದಲ್ಲಿ ಯಾವ್ದು ಎಲ್ಲಿ ಸ್ಲಾಟರ್ ಆಯ್ತು ಅಂತ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೆ. ಇವತ್ತು ಎಲ್ಲರೂ ಕೂಡ ಪಬ್ಲಿಕ್ ಎಲ್ಲರೂ ಸೇರಿದೀವಿ. ನಾವು ಕೇಳ್ತಾ ಇರೋದು ಫುಡ್ ಅಂಡ್ ಕ್ವಾಲಿಟಿ ಚೆಕ್ ಆಗ್ಲಿ, ಮಾಂಸ ಯಾವುದು ಯಾಕೆ ಓಪನ್ ಮಾಡಬೇಡಿ ಅಂದ್ರೆ ಬಂದು ಹೇಳ್ತಾನೆ, ಬಂದು ಓಪನ್ ಆಗಿ ಹೇಳ್ತಾನೆ abdul razaq, ಓಪನ್ ಆಗಿ ಹೇಳ್ತಾನೆ, ನೀವ್ ಯಾರು ಕೇಳೋದಕ್ಕೆ, ಪಬ್ಲಿಕ್ ರೀ ಅಂದ್ರೆ ಪಬ್ಲಿಕ್ ನನ್ ಶಾಟ ಅಂತ ಹೇಳ್ತಾನೆ. ಇದು ಈ ವ್ಯಕ್ತಿ ಮಾತಾಡೋದಾ?
ಪಬ್ಲಿಕ್ ಬರ್ಬೇಡ, ನೀನ್ ನಿನ್ ಕೆಲಸ
ಕೇಳಿ ಏನಂದ್ರು ಇಲ್ಲಿ, ಕೇಳಿ ಕೇಳಿ ಇಲ್ಲಿ ಏನಂದ್ರು ಸರ್ ಪಬ್ಲಿಕ್?
ಎಷ್ಟಿದೆ ಅಷ್ಟು ನೋಡ್ಕೊ, ನೀನ್ ದುಡ್ಕೊಂಡ್ ತಿನ್ನೋ, ನಾನು ಏನ್ ಮಾಡ್ಬೇಕು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಪಬ್ಲಿಕ್ ನೀನೇನ್ ಪಬ್ಲಿಕ್, ನೀನ್ ಪಬ್ಲಿಕ್ ಬರೋಕ್ ನಿಲ್ಬೇಡ, ನಾನ್ ಮಾಡ್ದಾರ ಬಿಸ್ನೆಸ್ ನನ್ ಕೆಲಸ ಅಂತ ಹೇಳ್ತಾರೆ.
ಈಗ ಇದ ವ್ಯವಸ್ಥೆ, ಈ ವ್ಯವಸ್ಥೆ ಒಳಗಡೆ ಇಡೀ ಗವರ್ಮೆಂಟ್ ಇನ್ವಾಲ್ವ್ ಆಗಿದೆ ಅಂತ ನಮಗೆ ಅನುಮಾನ ಇದೆ.
ಪ್ರತಿಯೊಬ್ಬ ಆಟೋ ಡ್ರೈವರ್ ಅಲ್ಲಿ ದುಡ್ಕೊಂಡೇ ತಿನ್ನೋದು. ಅವ್ರ ಹೆಂಡತಿ ಮಕ್ಳು ಒಂದಿನ ರಜಾ ಹಾಕ್ದಾಗ ಹೋಟ್ಲ್ ಕರ್ಕೊಂಡು ಹೋದಾಗ ಎಂಪೈರ್ ಹೋಟ್ಲ್ಗೆ ಅಂತ ಹೋಯ್ತಾರೆ.
ಇಡೀ ಗವರ್ಮೆಂಟ್ ಇನ್ವಾಲ್ವ್ ಆಗಿದೆ, BBMP ಕಮಿಷನರ್.
ಅಲ್ಲಿ ಯಾವ mutton ಕೊಡ್ತಾರೆ ಅಂತ ಯಾವನೋ ಗೊತ್ತು.
ಹಾ, ಈಗ ನೀವು mutton ನೋಡಿದ್ರಲ್ವಾ, ಹೇಗಿತ್ತದು?
ಅದು mutton ಕುರಿದು ಆಡೋದಂತ ಪ್ರೂವ್ ಮಾಡ್ಬಿಡ್ಲಿ, ನಾನು ಇಲ್ಲ ಕತ್ಕೊಯ್ಕೊಂಡ್ಬಿಡ್ತೀವಿ.
ಬನ್ರಿ ಕೇಳಿ, ಹೇಳ್ರಿ, ಹೇಳಿ ಕೇಳಿ
ಅವ್ರ mutton ಆಡೊಂದು ಕುರಿದು ಅಂತ ಹೇಳ್ಬಿಡ್ಲಿ, ಇಲ್ಲ ಕತ್ಕೊಯ್ಕೊಂಡು ಪ್ರಾಣ ಕೊಡ್ತಾರೆ. ಏನ್ತ್ರ mutton ಇಲ್ಲಿ ಬರ್ತಾ ಇರೋದು?
ನೋಡಿ. ಈ ಮಾಂಸ ಇದೆಯಲ್ಲ ನಿಮಗೆ,
ಇಷ್ಟುದ್ದ ಬರುತ್ತ ಬಾಲ ಯಾವ್ದಾದ್ರು ಕುರಿದು?
ಇದನ್ನ ನಾನು ಕೇಳ್ತಿರೋದು ಏನಂತಂದ್ರೆ, ಈ ಇಲ್ಲಿಗಲ್ಲಿ ಸ್ಮಗ್ಲಿಂಗ್ ಟ್ರೈನ್ ನಲ್ಲಿ ಬರ್ತಾ ಇದೆ. ಇಲ್ಲಿ BBMP commissioner ಇದು ನೋಡೋದಿಲ್ವಾ? ಇಲ್ಲಿ ರೋಡಲ್ಲಿ ಹಾಕೊಂಡಿದ್ದಾರೆ, ಎಲ್ಲ ಇದ್ ಮಾಡ್ತಿದ್ದಾರೆ, ಇದನ್ನ ಯಾರು ನೋಡೋರಿಲ್ವಾ?
ಒಂದು mutton ತರಬೇಕಂದ್ರೆ ಒಂದು ಡೀಪ್ ಹಿಡಿದು ಒಂದು ಐಸಲ್ಲಿ ಯಾವ ತರ ತರಬೇಕು, ಎಷ್ಟು ಅವರ್ ಇರ್ಬೇಕು. ಒಂದ್ ಮರಿ ಕುಯ್ದಾಗ ಫ್ರೆಶ್ ಅಂತ ಕೊಡ್ತಾರೆ. ಬೆಳಗಿನ ಜಾವ ನಾ ಮಾರ್ಕೆಟ್ ಹೋದ್ರೆ ಎಲ್ಲ ಫ್ರೆಶ್ ಹೊಡೆದು ವೆನಿಗರ್ ಹೊಡೆದ್ಬಿಟ್ಟು ನೇತಾಕಿರ್ತಾರೆ. ಈಗ ಕುಯ್ತೀವಿ ಅನ್ನಂಗೆ.
ಈಗ ನಮಗ್ ಬೇಕಾಗಿರೋದೇನಂದ್ರೆ ಇದು ಫುಡ್ ಅಂಡ್ ಸೇಫ್ಟಿ. ನಾನು BBMP commissioner ಅಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದು, ಬೆಂಗಳೂರು ಕಮಿಷನರ್ ಅಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು, it's a illegal business. ದಯವಿಟ್ಟು ಇದನ್ನ ನೀವು ಕೂಡಲೇ ಅದನ್ನ ಟೇಕ್ ಓವರ್ ಮಾಡಬೇಕು, ಮತ್ತೆ ಅದು ಕ್ವಾಲಿಟಿ ತಿನ್ಲಿಕ್ಕೆ ಯೋಗ್ಯವಾಗಿದೆಯಾ ಅನ್ನೋದನ್ನ ಚೆಕ್ ಮಾಡಿ ದಯವಿಟ್ಟು ತಿಳಿಸ್ಬೇಕು ಅನ್ನೋದು. ಈಗ ಇಲ್ಲಿ ತುಂಬಾ ಜನ ಹೇಳ್ತಾರೆ ನೋಡಿ, ಅದು ಏನೇನಾಗಿದೆ, ಏನ್ ಪ್ರಾಬ್ಲಮ್. ಆಕ್ಚುಲಿ ಯಾರು ಮಾತಾಡ್ತಾರೆ ಅವ್ರ ಕೈಲಿ ಮಾತಾಡ್ಸಮ್ಮ, ಮಾತಾಡ್ರಿ.
ಹೇಳಿ ಹೇಳಿ ಅಣ್ಣ, ಹೇಳಿ, ನೀವೇನ್ ನೋಡಿದ್ರಿ ಅದನ್ನ ಹೇಳಿ.
ಅಣ್ಣ, ಒಂದು mutton ಕುಯ್ದ್ರೆ ಎಷ್ಟು ಅವರ್ ಇರುತ್ತೆ? ಜೈಪುರದಿಂದ ಇಲ್ಲಿಗೆ ಬರಕ್ಕೆ ಎಷ್ಟು ದಿನ ಬೇಕಾಗಿದೆ? ಇವ್ರು mutton ಯಾವ ತರ ಸೇಫ್ಟಿಲಿ ತಂದಿದ್ದಾರೆ? ಇದು ಏನ್ರ mutton ತಿನ್ನಕ್ಕೆ ಕ್ವಾಲಿಟಿ ಇದೆಯಾ ಇಲ್ವಾ, ಇದು ಯೋಗ್ಯವಾ ಅಂತ ಫುಡ್ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡಿಸಿ ಆಮೇಲೆ ಒಬ್ರು
ಸರ್, ಇದು ನಾಯಿ ಮಾಂಸನ ಮೇಕೆ ಮಾಂಸನ ಫಸ್ಟ್ ಪ್ರೂಫ್ ಆಗ್ಲಿ, ಮಿಕ್ಕಿದ ಆಮೇಲೆ ಮಾತಾಡೋಣ.
ಹಾ ಹಾ
ಹೌದಲ್ವಾ? ಏನು ಬೇಡ, ಮೀಡಿಯಾದರೇ ಚೆಕ್ ಮಾಡ್ಲಿ. ಮೀಡಿಯಾದವರು ಅದು ಕರೆಕ್ಟಾಗಿ ಕುರಿ ಮಾಂಸ ಮೇಕೆ ಮಾಂಸ ಆದ್ರೆ ನೆಕ್ಸ್ಟ್ ಪ್ರೊಸೆಸ್. ಇದು ನಾಯಿ ಮಾಂಸನು ಕುರಿ ಮಾಂಸನು ಮೀಡಿಯಾದವ್ರು ಫಸ್ಟ್ ನೀವೇ ಚೆಕ್ ಮಾಡ್ರಿ.
ಒಂದು ಬಾಕ್ಸ್ ಓಪನ್ ಇದೆ, ಬೇಕು ಅಂದ್ರೆ ಬೇಕಾದ್ರೆ ನೋಡಿ.
ಮಾತಾಡೋದು ಬೇಡ, ನೀವೇ ಓಪನ್ ಮಾಡ್ರಿ. ಮೀಡಿಯಾದವ್ರು ಎಲ್ಲರಿಗೂ
ತೆಗೆದು ತೆಗೆದು ತೋರಿಸಿ ಇದು, ತೆಗೆದು ತೋರಿಸಿ ಇದು.
ಹೊಡಿಬೇಡ್ರಿ, ಯಾಕೆ ಹೊಡೆಯುತ್ತೆ? ಹೊಡಿಬೇಡ್ರಿ, ಹೊಡಿಬೇಡಿ, ಹೊಡಿಬೇಡ್ರಿ, ಹೊಡಿಬೇಡಿ, ಹೊಡಿಬೇಡಿ, ಯಾಕೆ ಹೊಡಿತೀರಾ? ಯಾಕೆ ಹಲ್ಲೆ ಮಾಡ್ತೀರಾ? ಹೊಡಿಬೇಡಿ ನೀವು. ಹಲ್ಲೆ ಮಾಡಕ್ ರೈಟ್ಸ್ ಇಲ್ಲ ನಿಮಗೆ. ಪಬ್ಲಿಕ್ ಅಲ್ಲಿ ಕೈ ಮಾಡಬೇಡಿ. ಪಬ್ಲಿಕ್ ಅಲ್ಲಿ ಕೈ ಮಾಡಕ್ ಹೋಗ್ಬೇಡಿ, ನಡಿ. ಪಬ್ಲಿಕ್ ಅಲ್ಲಿ ನಡಿ ಅಮ್ಮ, ನಡಿ.
ಏ ಬಿಡ್ರಿ, ಮಾತಾಡ್ಬಿಡ್ರಿ. ಕೆಳಗಡೆ ಇಳಿಯಪ್ಪ.
ಅಣ್ಣ, ಈಗ ಸೈಡ್ ಬನ್ನಿ, ಸೈಡ್ ಬನ್ನಿ.
ನೋಡಪ್ಪ, abdul razaq ಯಾವ
ಯಾಕ್ರಿ ಮುಚ್ಚಿಟ್ಟಿದ್ದೀರಾ?
ನೀವು ಶ್ರೀಮಂತರ ಅಲ್ವೇನ್ರಿ? ಮತ್ತೆ ಯಾಕ್ರಿ ತೋರ್ಸಕ್ ಭಯ ಪಡ್ತೀರಾ?
ಏ, ಇಲ್ಲಿ ಓಪನ್ ಮಾಡಂಗಿಲ್ಲಪ್ಪ ಫುಡ್ನ. ಕೇಳಿಲ್ಲಿ, ಯಾವ್ದೇ ರೂಲ್ಸ್ ಪ್ರಕಾರ ಫುಡ್
ಫುಡ್ ಓಪನ್ ಮಾಡಬಾರ್ದು, ಯಾರೋ ಮಾಡ್ಬಿಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ.
ಯಾರು ಮಾಡಿದಾರೆ? ವಿಡಿಯೋ ರೆಕಾರ್ಡ್ ಇದೆ ಅಲ್ಲ,
ಮಾಡಿರೋ
ಯಾರು ಓಪನ್ ಮಾಡಬೇಡಿ.
ಸರ್, ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಇಟ್ಕೊಳಕ್ಕೆ ರೂಲ್ಸ್ ಇಲ್ಲಲ್ಲ ಸರ್.
ನಾಯಿನೂ ತಿನ್ನಲ್ಲ, ಈ ತರ ತಗೊಬಂದು ತಿನ್ನಿಸಿದ್ರೆ ಜನರುಗಳಿಗೆ ಕೇಳ್ಬಾರ್ದ ಜನಗಳು? ಯಾರ ಅಧಿಕಾರಿ ಬಂದು ಕೇಳಿದ್ರೆ ಹೇಳ್ತಾನಂತೆ, ಅಧಿಕಾರಿ ಬಂದು ಕೇಳಿದ್ರೆ ಹೇಳ್ತಾನಂತೆ.
ಹೇಳಿ ಅಣ್ಣ, ಹೇಳಿ.
ಇಲ್ಲ ಇಲ್ಲ, ಇಲ್ಲಿ ಕೇಳಿ, ಇಲ್ಲಿ ಅಧಿಕಾರಿ ಬಂದ್ರೆ ಉತ್ತರ ಕೊಡ್ತಾನಂತೆ. ಏನ್ ಅಧಿಕಾರಿಗಳು ಬಂದು ತಿಂತವ್ರ? ನಾವು ನೀವು ನಮ್ಮಂತರ ಹೋಗಿ ತಿನ್ನೋದು. ನಮ್ಗೆ ಈ ನನ್ ಮಗ ಮೋಸ ಮಾಡ್ಬಿಟ್ಟು ಇಷ್ಟೊಂದು ದುರಾಂಕಾರದಿಂದ ಹೇಳ್ತಾವ್ನೆ, ನಾನ್ ಕೊಡೋ ಟ್ಯಾಕ್ಸ್ ಅಲ್ಲಿ ನೀವು ಬದುಕ್ಬಿಡ್ತೀರಾ ಅಂತ. ಏನ್ ಅಂಬಾನಿ ಮೊಮ್ಮಗನ ಇವನು ಹೇಳ್ತಿರೋದು?
ಜನತೆಗೆ ನಾಯಿ ಮಾಂಸ ತಿನ್ನಿಸ್ತಿರೋ abdul razaqಗೆ, abdul razaqಗೆ.
ಪರವಾಗಿಲ್ಲ,
ನಿಮ್ಮ ಮನಸ್ಸು ಅನುಭವ ಏನಿದೆ ಹೇಳಿ.
ಹಿಂದೆ ಕೂತ್ಕೊಂಡು ಮಾತಾಡೋದಲ್ಲ, ನಾವೇ ಬಂದ್ಮೇಲೆ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ನಾವೇ ಇಲ್ಲಿ ಎಷ್ಟು ಜನ ಪೊಲೀಸ್ ಆಫೀಸರ್ ಬಂದಿದೀವಿ ಅಲ್ವಾ?
ಭಯ ಪಡ್ಬೇಡ್ರಮ್ಮ, ಪೊಲೀಸ್ ಜನಸ್ನೇಹಿತರು, ನಿಮ್ಮ ಅನುಭವ ಹೇಳ್ರಿ.
ಚೆಕ್ ಮಾಡಕ್ಕೆ ನನಗೆ ಅಧಿಕಾರ ಇದೆಯಾ?
ಮೀಡಿಯಾದವರನ್ನು ನಿಂದಿಸಿದ abdul razaqಗೆ, ಮೀಡಿಯಾವನ್ನು ಧಿಕ್ಕರಿಸಿದ abdul razaqಗೆ, ಮೀಡಿಯಾದವರಿಗೆ ಬೈದ abdul razaqಗೆ.
ಇನ್ನ ನಾನ್ ತೋರಿಸ್ಬಿಡ್ತೀನಿ.
ಚೆಕ್ ಮಾಡಿದ್ರೆ ನಾಯಿ ಮಾಂಸ ವ್ಯಾಪಾರ ಮಾಡುತ್ತಿರುವ abdul razaqಗೆ, ನಾಯಿ ಮಾಂಸ ರದ್ದೆ ಅಂತಿರುವ abdul razaqಗೆ.
ಕೋಟ್ಯಾಧಿಪತಿ abdul razaq ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ ನಾವು ಬಾಳ್ಬಿಡ್ತೀವಂತೆ. ನಡೀರಪ್ಪ.
Five star hotel, five star hotel ಏನ್ ಹೋಗ್ತಾ ಇದೆ? ಫೈವ್ ಸ್ಟಾರ್ ಹೋಟ್ಲಿಗೆ ಇದೆ. ಫೈವ್ ಸ್ಟಾರ್ ಹೋಟ್ಲಿ mutton ಕೊಡ್ತಿರೋರು ಯಾರು ಬರ್ರಪ್ಪ ಮುಂದೆ ನೋಡ್ತೀನಿ ಆಯ್ತು. ನಮ್ಮ ಕರ್ನಾಟಕದಲ್ಲಿ ಫೈವ್ ಸ್ಟಾರ್ ಹೋಟ್ಲುಗಳಿಗೆ mutton ಸಪ್ಲೈ ಮಾಡ್ತಾ ಇದ್ದೀನಿ ನಾನು ಅನ್ನೋರು ಯಾರು ಅವ್ರೆ ಮುಂದೆ ಬರಕ್ಕೆ ಇಲ್ಲ. ಈಗ ಇವ್ರು ಹೇಳಿದ್ರು ಆಲ್ಮೋಸ್ಟ್ ಪಬ್ಲಿಕ್ ಹೇಳಿದ್ರು, ಪಬ್ಲಿಕ್ ಇಲ್ಲಿ ಯಾಕೆ ನಿಂತಿದ್ರು ಹೋಗ್ರ? ಪಬ್ಲಿಕ್ ಹೇಳಿದ್ರೆ ಯಾರು ಕೇಳ್ತಾರೆ? ಅಲ್ಲ ಸರ್, ಯಾರು ಕೇಳ್ತಾರೆ ಹೇಳ್ರಿ? ಎಕ್ಸಾಂಪಲ್
ನಮ್ಮ ಮನೆಗೆ ಹೋಗುತ್ತೆ ಸರ್, ನಾಳೆ ಸಂಡೇ ಕೆಲಸ ಮಾಡಿ ನಾವು ತಗೊಂಡೋಗಿ ಇದು ಮಾಡ್ತೀವಿ.
ನಾವು ತಿಂತಾರೆ, ಅವರು ತಿನ್ನೋರೆ.
ನಿಮ್ಮ ಮನೆಗೆ ಹೋಗುತ್ತೆ, ನಮ್ಮ ಮನೆಗೆ ಹೋಗುತ್ತೆ, ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ತಿನ್ನವ್ರೆ, ಎಲ್ಲಾರು mutton ತಿನ್ನೋರೆ, ಪೊಲೀಸ್ ಅವರು ತಿನ್ನೋರೆ, ಪಬ್ಲಿಕ್ ಅವರು ತಿನ್ನೋರೆ. ಅವ್ರಿಗೂ ನಾವು
ಪಾಪ mutton ಎಲ್ಲ ನಾಯಿ ತಿಂತವ್ರೆ, ಗೊತ್ತಾಗ್ತಾ ಇಲ್ಲ.
ಬೇಡ, ನಾನು ಹೇಳ್ತಾ ಇರೋದೇನು ಅಂದ್ರೆ ಆಲ್ಮೋಸ್ಟ್ ಈಗ ವಿಡಿಯೋ ನೋಡೋದ್ರು ಏನ್ ಹೋಟ್ಲ್ ತಿನ್ನಕ್ ಇಷ್ಟಪಡ್ತಾರೋ ನೋಡಿ ತಿನ್ಬಿಡ್ಲಿ, ನೋಡ್ಬಿಡ್ಲಿ, ನೋಡ್ದಾಗ ತಿನ್ಬಿಡ್ಲಿ.
ಸರ್ 800 ರೂಪಾಯಿ ಕೆಜಿ ಬೆಳಗ್ಗೆ ಕಷ್ಟಪಟ್ಟು ತಗೊಂಡೋಗಿ ಮನೇಲಿ
ಅಲ್ಲ, ಕರ್ನಾಟಕದಲ್ಲಿ ಇಲ್ವಾ?
ಐಸಲ್ ಹಾಕಿ ತಿನ್ಬಿಟ್ಟಿದಾರೆ ಆಲ್ಮೋಸ್ಟ್ ಎಲ್ಲ.
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅದು.
ಫುಲ್ ಸ್ಮೆಲ್ ಬರ್ತಾ ಇದೆ.
ಇಲ್ಲ ಇದು ಓಪನ್ ಇದೆ ನೋಡಿ ಸರ್, ಬನ್ನಿ ಸೈಡಿ ಬನ್ನಿ
ಸರ್, ನೋಡಿ ಸರ್, ನೀವು ನೋಡ್ಬಿಟ್ಟು ಹೇಳಿ ಸರ್.
ಬನ್ನಿ, ಅಧಿಕಾರಿಗಳಿಗೆ ಅಡ್ಡ ಬರ್ಬೇಡಿ, ಸೈಡಿ ಬನ್ನಿ, ದಯವಿಟ್ಟು ಕೈ ಮುಗಿತೀನಿ. ರಾಜ್ಯ ಜನ ತಿಂತ ಐಟಮ್ ಇದು, ದಯವಿಟ್ಟು ಸೈಡಿಗೆ ಬನ್ನಿ.
ಹಿಂದೆ ಹೋಗಿ ಹಿಂದೆ ಹೋಗ್ರಪ್ಪ.
ಓಪನ್ ಇದೆ, ದಯವಿಟ್ಟು ಸರ್, ನಿಮ್ಮ ಡಿಪಾರ್ಟ್ಮೆಂಟ್ ಸರ್, ಏನ್
ಎಲ್ಲರೂ ತಿಂದ್ರೆ ಎಲ್ಲ ಸಾಯ್ಬೇಕು
ಸರ್. ಇನ್ವಾಯ್ಸ್ ಅಲ್ಲಿ
ಹಿಂದೆ ತಳ್ಳು, ಪರವಾಗಿಲ್ಲ, ತಳ್ಳು.
ಚೆಕ್ ಮಾಡಿ ಸರ್, ಫಸ್ಟ್ ಕಮರ್ಷಿಯಲ್ ಏನಿದೆ ಚೆಕ್ ಮಾಡಿ ಸರ್. ಮೀನಾ ಮಾಂಸನ
ಮುಂದಕ್ಕೆ ಅನ್ಲೋಡ್ ಮಾಡಿದ್ದಾರೆ. ನಮ್ ಗಾಡಿ ಟ್ರೈನಲ್ಲೇ ಬಂದಿರೋದಂತೆ.
ಅದು ಮೀನ್ ಅಂತ ಬಂದಿದೆಯಾ?
ಗೂಡ್ಸ್ ಅಲ್ಲಿ ಗೂಡ್ಸ್ ಇರೋ ಡಿಪಾರ್ಟ್ಮೆಂಟ್ ಅಲ್ಲಿ ಇಳಿದಿದ್ದು, ಅಲ್ಲಿ ಜನ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಈ ಕಡೆಗೆ ಬಂದಿರೋದು.
ಇಲ್ಲೇ ದೊಡ್ಡ ಇಶ್ಯೂ ಆಗಿದೆ ಇದು, ಬನ್ನಿ.
ಮೊಬೈಲ್ ಬಂದೇ ಬರ್ತೀನಿ, ಹಿಂದೆ ಬಾ, ಹಿಂದೆ ಬಾ, ನನಗೆ ಇದು ಬರುತ್ತೆ, ನನಗೆ ಅಲ್ಲಿ ಪಂಚ್ ಮಾಡ್ಕೊಳಕ್ಕಾಗಲ್ಲ, ಅದನ್ನೆಲ್ಲ ಹಾಕೊಳಕ್ಕಾಗಲ್ಲ.
ಸರ್ ಪ್ಲೀಸ್ ಅದು ನೀವು ಫೋಟೋ ತೆಗೆದಿಟ್ಕೊಂಡ್ಬಿಡಿ ಸರ್.
ತೋರಿಸಿ ಅದೇ ರಜಾಕ್ ಅವ್ರೆ.
ಅವರು ರಜಾಕ್ರು ಅಡ್ಡ ಬಿಡ್ತಲ್ಲ,
ಜಾಗ ಬಿಡಿ ರಜಾಕ್ ಅವ್ರೆ.
ರಜಾಕ್ರು ಎಲ್ಲೂ ಬಿಡಲ್ಲ.
ಅಧಿಕಾರಿಗಳು ನೋಡ್ಲಿ, ಜಾಗ ಬಿಡ್ರಿ.
ಸಿಂಪಲ್ ಸರ್, ಅಷ್ಟು ಚೆನ್ನಾಗಿದೆ.
ಪೊಲೀಸ್ ಅವ್ರಿಗೆ ಅಡ್ಡ ನಿಲ್ತಿರಲ್ರಿ ರಜಾಕ್ ಅವ್ರೆ.
ಸರ್ ನಮಸ್ತೆ. ನೀವೆಲ್ಲ ಹಿಂದೆ ಹೋಗ್ಬಿಡ್ರಣ, ಹಿಂದೆ ಹುಡುಗರ್ನೆಲ್ಲ ಹಿಂದೆ ಕಳಿಸ್ಬಿಡಿ.
ಜಾಗ ಮಾಡ್ಕೊಡ್ರಿ, ಫ್ರೀ ಬಿಟ್ಕೊಡ್ರಿ ಒಂಚೂರು ಅವ್ರಿಗೆ.